ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಶಾಸಕರಾದ ಶ್ರೀ ಯಾಸಿರ್ ಖಾನ್ ಪಠಾಣ್ ತಾಲೂಕು ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಕ್ಷೇತ್ರದ ತಡಸ ಗ್ರಾಮದಲ್ಲಿ ಏರ್ಪಡಿಸಿದ್ರು. ಜಿಲ್ಲೆಯ ಎಲ್ಲ ಇಲಾಖೆಯವರು ಜನರ ಸಮಸ್ಯೆಯ ಅಹವಾಲು ಸ್ವೀಕಾರ ಮಾಡಿ ಯಾಸಿರ್ ಖಾನ್ ಅಹಮದ್ ಅವರ ಸಮ್ಮುಖದಲ್ಲಿ ಜನರ ಸಮಸ್ಯೆಯನ್ನ ಬಗೆಹರಿಸಿದ್ರು. ಜಿಲ್ಲಾ ಆಡಳಿತಾಧಿಕಾರಿ, ತಾಲೂಕು ಆಡಳಿತಾಧಿಕಾರಿ, ಗ್ರಾಮ ಮಟ್ಟದ ಆಡಳಿತ ಅಧಿಕಾರಿಗಳು ಎಲ್ಲರೂ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಯ ಸಮಸ್ಯೆಗೆ ಆಯಾ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಯನ್ನ ಕರೆಸಿ ಸಮಸ್ಯೆಯನ್ನ ಬಗೆಹರಿಸಿ ಕೆಲವೊಂದು ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡು ಜನರ ಸಮಸ್ಯೆಯನ್ನ ಬಗೆಹರಿಸಿದ್ರು. ಹಾಗೆ ರ್ಯಾಂಕ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆಯನ್ನ ಮಾಡಿದ್ರು.
ಪೇಮೆಂಟ್ ಅವ್ರದ್ದು 13,311 ಇರ್ತೈತಿ, 9,000 ಅಷ್ಟೇ ಕೊಡ್ತೀರಂತ.
ಇಲ್ಲ ಸರ್, ಅದು ಮಂತ್ಲಿ ಇಷ್ಟು ಪೇಮೆಂಟ್ ಅಂತ ಇದೆ ಸರ್.
ದೇವಪ್ಪ ಸೈಡ್ ಬರ್ತೀನಿ ಇಲ್ಲಿ.
ಥರ ಇಲ್ಲ ಸರ್.
ಏನ್ ಸಿಸ್ಟಮ್ ಅಂತ ಹೇಳಿ ಜನರಿಗೆ ಹೇಳಿ ಗೊತ್ತಾಗ್ಲಿ.
ಅವ್ರದ್ದು ನಮ್ದು ಪ್ರೊಟೆಕ್ಷನ್ ಆಫ್ ಆರ್ಚರ್ಡ್ ಅಂತ ಇದೆ ಸರ್.
ನಿಮ್ DF ಅವ್ರು ಯಾರು, SF ಅವರು
ಅಲ್ಲ, ಅವ್ರದ್ದು ಮೀಟಿಂಗ್ ಇದ್ದಿತ್ತು, ಬಂದಿಲ್ಲ ಸರ್.
ಹೆಂಗೆ ಮತ್ತೆ ಸರ್, ಇದು ಹೆಂಗೆ ಇದು ಸರ್? ಈಗ ನಮ್ಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರ್ಬೇಕಂತ ನಾವ್ ಯಾಕೆ ಹೇಳಿವಿ?
ಅದು ವೆರಿಫೈ ಮಾಡಿ ನಾನು
ಮತ್ ಸರ್ ಅವ್ರಿಗೆ ಏನ್ ನೋಟಿಸ್ ಕೊಡ್ತೀರಿ ನೋಡ್ರಿ ನೀವು DF ಅವ್ರಿಗೆ.
ಆದಷ್ಟು ಬೇಗ ವೆರಿಫೈ ಮಾಡಿ ಕ್ಲಿಯರ್ ಮಾಡಿ.
ಏನ್ ವೆರಿಫೈ ಎಷ್ಟೇ ಬೀಳೋದು ನಾವು ನಿಮ್ಗೆ ಈ ವಿಚಾರನ ಎಷ್ಟೇ ಮಾತಾಡಿದ್ವಿ ನಿಮ್ಗೆ.
ಇಲ್ಲ, ಕ್ಲಿಯರ್ ಮಾಡಿ.
ಇವತ್ತು ಜನಸ್ಪಂದನ ಸಭೆಯಲ್ಲಿ ಬರ್ಬೇಕಾಯ್ತು ಅಲ್ಲ.
ಇಲ್ಲ, ಕ್ಲಿಯರ್ ಮಾಡ್ತೀನಿ ಸರ್.
ಅವ್ರದ್ದು ಬಡವ್ರದ್ದು ನೀವು ಪೇಮೆಂಟ್ ಇಟ್ಕೊಂಡ್ರೆ ಹೆಂಗೆ? ದಿನಗೂಲಿ ನೌಕರದ್ದು ಈಗೇನೋ ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರೆ ಮುಂದೆ ಯಾರ್ದು ಆಗೈತಿ?
ಇಲ್ಲ, ನಮ್ದಲ್ಲ ಸರ್. ಇಲ್ಲ ಸರ್, ಅವ್ರದ್ದು ಕಾಂಟ್ರಾಕ್ಟ್ ಥ್ರೂ ಪೇಮೆಂಟ್ ಆಗುತ್ತೆ ಸರ್.
ನಾನ್ ನಿಮ್ಗೆ 3 ಟೈಮ್ ಹೇಳಿದ್ದೇನೆ, ನಿಮ್ಗೆಲ್ಲ ವಿಚಾರ ಗೊತ್ತಿದೆ.
ಎಸ್ ಸರ್, ಹೇಳಿದೆ. ಎಸ್ ಸರ್.
ನಾವು ಯಾವ್ದಾರ ಒಂದು ವಿಚಾರ ಹೇಳಿದ್ರೆ ಬಿಡೋರಲ್ಲ. ನೀವು ದಯವಿಟ್ಟು ಮತ್ತೆ ಇದನ್ನ ಅಧಿವೇಶನದಾಗ ಮಾತಾಡ್ಬೇಕ ನಾವು ಪೇಮೆಂಟ್ ಇಂದ.
ಇಲ್ಲ ಸರ್, ಇಮಿಡಿಯೇಟ್ ಕ್ಲಿಯರ್ ಮಾಡಿ.
ನೋಡ್ರಿ, ಇವ್ರದ್ದು 22 ತಿಂಗಳ ಪೇಮೆಂಟ್ ಐತಂತ 14 ಬಾರಿ ಕೊಟ್ರಿ ಮೊನ್ನೆ ಅಪರ ಜಿಲ್ಲಾಧಿಕಾರಿಗಳು.
ಎಸ್ ಸರ್.
ಏಜೆನ್ಸಿಯಿಂದ ಆಗಿಲ್ಲವಾ ಅಥವಾ ಏಜೆನ್ಸಿನೇ ನೇಮಕ ಆಗಿಲ್ಲವಾ?
ಅಲ್ಲ ಸರ್, ಅವರು ಡೈಲಿ ಇದ್ರ ಸರ್, ಅವರು ದಿನಗೂಲಿ ಹೆಂಗೆ ಬರ್ತಾರಲ್ಲ ಹಂಗೆ ಪೇಮೆಂಟ್ ಮಾಡೋದು.
ಡೈಲಿ ವೇಜಸ್ ಅಲ್ಲಿ ಇದ್ದಾರೆ.
ಈಗ ಔಟ್ಸೋರ್ಸ್ ಥರ ತೊಗೊಂಡಿಲ್ಲ ಸರ್. ಹಾಗಾಗಿ ಅವರು ಎಷ್ಟು ಥರ ಬರ್ತಾರಲ್ಲ ಆ ಥರ ಮಂತ್ಲಿ ಇಷ್ಟು ಅಂತ ಫಿಕ್ಸ್ ಮಾಡಿಲ್ಲ ಸರ್.
22 ತಿಂಗಳಾಗಿ ಆಗಿಲ್ಲ.
ಅಲ್ಲ ಸರ್, ಅವರು ಕಾಂಟ್ರಾಕ್ಟರ್ ನಾನು ವೆರಿಫೈ ಮಾಡ್ತೀನಿ ಒಂದು ವಾರದಲ್ಲಿ.
ಅಲ್ರಿ, ನೀವು ಯಾರಿಗಾದ್ರೂ ತಗೊಳ್ಳೋ ಮುಂದ ತಿಂಗಳ ವೇತನ ಕೊಡ್ತೀರಿ ನೀವು.
ಹಾಂ. ಇಲ್ಲ ಸರ್, ಅವ್ರಿಗೆ
ನಿಮ್ದು ರೆಗ್ಯುಲರ್ ವರ್ಕ್ ಇರ್ತೈತೆ ಹೌದಲ್ಲ?
ರೆಗ್ಯುಲರ್ ಸರ್, ನಮ್ಮದು ಋತುಮಾನ ಆಧಾರಿತ ವರ್ಕ್
ಅವ್ರು ತಗೋದ್ರ ಅದು ನೀವು ಮಂತ್ಲಿ ಪೇಮೆಂಟ್ ಇರ್ತೈತೆ ಅದ್ರದ್ದು
ಅಲ್ಲ ಸರ್, ಋತುಮಾನ ಆಧಾರಿತ.
ಅಲ್ಲ. ನೀವು ವರ್ಷದ 12 ತಿಂಗಳ ದುಡಿಸ್ಕೊಂಡು 24 ತಿಂಗಳ 22 ತಿಂಗಳ ದುಡಿಸ್ಕೊಂಡು 14 ತಿಂಗಳ ಪೇಮೆಂಟ್ ಅಷ್ಟೇ ಕೊಟ್ರ, ಆಮೇಲೆ 13,311 ಪೇಮೆಂಟ್ ಐತಂತ ಅವ್ರಿಗೆ 9,000 ಕೊಟ್ರೆ ಅವ್ರು ಹೆಂಗೆ?
ಇಲ್ಲ, ಆ ಥರ ಇಲ್ಲಿ ಆಗಿಲ್ಲ ಸರ್. ಅದು ಕಾಂಟ್ರಾಕ್ಟರ್
ಇಲ್ಲ, ನಾನು ಈಗ ಮಾತಾಡಿದ್ದೇನೆ ಇದ್ರ ಬಗ್ಗೆ, ಇನ್ನೂವರೆಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ನೀವು
ಅಲ್ಲ, ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ತೀನಿ ಸರ್.
ಮಾಡಿ ಅವ್ರ ಪಾಸ್ಬುಕ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ತಗೊಳ್ಳಿ, ನಿಮ್ಮ ಏಜೆನ್ಸಿ ಯಾರು ಕೊಟ್ಟಿದ್ದಾರೆ ಎರಡು ತಗೊಂಡು ಕಂಪೇರ್ ಮಾಡಿ.
ಎಸ್
ಸರ್. ಇನ್ನೊಂದು ವೆರಿಫಿಕೇಶನ್, ನೀವು 9,000 ಕೊಟ್ಟಿದ್ ನಿಜಾನ?
ಅಲ್ಲ ಸರ್, ನಾವು ಪಾವತಿ ಮಾಡಿದ್ದಲ್ಲ ಸರ್, ಕಾಂಟ್ರಾಕ್ಟರ್ ಪೇಮೆಂಟ್ ಆಗ್ತಿದೆ ಸರ್.
ನೀವೇ ಮಾಡಿರಿ, ಇವಾಗ ನೀವೇ ಸೂಪರ್ವೈಸರು.
ಏಜೆನ್ಸಿ ಮುಖಾಂತರ ಕೊಡ್ತಾರೆ ಸರ್, ಅದು ಎರಡು ತಗೊಂಡು.
ಇಲ್ಲ ಸರ್, ಮಾನಿಟರ್ ಇವರೇ ಮಾಡ್ತಾರೆ.
ಹೌದು, ಇವರೇ ಮಾಡ್ತಾರೆ ಮಾನಿಟರ್.
ಯಾರು ಮಾಡ್ತಾರಪ್ಪ? ಯಾರು ಪೇಮೆಂಟ್ ಯಾರು ಕೊಡ್ತಾರೆ ನಿಮ್ಗೆ? ತಿಂಗಳ ಯಾರು ಹಾಕ್ತಾರ? ಇವ್ರೇ ಹಾಕ್ತಾರ, ಹೌದಲ್ಲ? ಎಷ್ಟು ತಿಂಗಳು ಬರ್ಬೇಕು ನಿಮ್ಗೆ? 8 ತಿಂಗಳ ದಿನ ಪೇಮೆಂಟ್ ಬಂದಿಲ್ಲ. ನಾನೇ ಹೇಳಿ ನಿಮ್ಗೆ 2-3 ಟೈಮ್ ಮುಂದೆ ಮುಂದೆ ಹೇಳ್ತಾ ಇದಾರೆ.
ಇಲ್ಲ ಸರ್, ಅದೇ ವೆರಿಫೈ ಮಾಡ್ತೀನಿ ಸರ್. ಕಾಂಟ್ರಾಕ್ಟರ್
ಅಲ್ಲ, ಎಷ್ಟೇ ಟೈಮ್ ವೆರಿಫೈ ಮಾಡೋದು ನೀವು?
ಇದು ಇನ್ನೊಂದು ವಾರ ಕ್ಲಿಯರ್ ಮಾಡ್ತೀನಿ.
ಸರ್, ನಮ್ಗೆ ಇವ್ರಿಗೆ ಹೇಳಿ ಹೇಳಿ ಸಾಕಾಯ್ತು. ನೀವ್ ಇದನ್ನ ಜವಾಬ್ದಾರಿ ತಗೊಂಡು DF ಅವ್ರಿಗೆ ಹೇಳ್ಬೇಕು. ಅಲ್ಲ, ದಿನಗೂಲಿ ನೌಕರರು ಪಗಾರ ಕೊಡುದಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಅವರು?
ಇಲ್ಲ ಸರ್, ಆ ಥರ ಏನು ಹಂಗಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಅವರೇ ಹೇಳ್ತಾ ಇದಾರೆ. ನೀವ್ ಹೇಳ್ರಿ, ಎಷ್ಟು ತಿಂಗಳಿಗೆ ಎಷ್ಟು ಪಗಾರ ಅವ್ರಿಗೆ?
ತಿಂಗಳ ಅಂತ ಇರೋದಿಲ್ಲ ಸರ್ ಅವ್ರಿಗೆ. ಅವ್ರು ಹೆಂಗೆ ಕೆಲಸ ಮಾಡಿರ್ತಾರೆ.
ತಿಂಗಳ ಪಗಾರ ಇರಂಗಿಲ್ಲ. ಡೈಲಿ ಎಷ್ಟು ಕೊಡ್ತೀರ ಅವ್ರಿಗೆ?
ಅಲ್ಲ, ಅವ್ರದ್ದು ಕಾಂಟ್ರಾಕ್ಟರ್ ನಾವು ಕರೆಕ್ಟ್ ಕಾಂಟ್ರಾಕ್ಟ್ ಪೇಮೆಂಟ್ ಮಾಡಿರ್ತೀವಿ ಸರ್. ಅವರಿಂದ ಇವ್ರು ಹೆಂಗೆ ಮಾಡಿರ್ತಾರಲ್ಲ ಆ ಥರ
ಸರ, ನಾನು ನಿಮ್ಗೆ ಇದು ತಾಲೂಕು KDP ಸಭೆಯಲ್ಲೂ ಇದನ್ನ ಪ್ರಸ್ತಾಪ ಮಾಡಿ ನಾನು ಈಗ ಇಲ್ಲೇ ಮಾಡೀನಿ.
ಎಸ್
ಈಗ ಮುಂದ್ ಮಾರ್ಚ್ನಾಗ ಅಧಿವೇಶನ ಅಲ್ಲೇ ಮಾಡ್ಬೇಕಂತ ಹೇಳ್ಬಿಡ್ರಿ.
ಕ್ಲಿಯರ್ ಮಾಡ್ತೀವಿ ಸರ್. ಒಂದು ವಾರದಲ್ಲಿ ಅವ್ರದ್ದು ಏನಂತ ಇರೋದು ಬೇಗ ಕ್ಲಿಯರ್ ಮಾಡ್ತೀವಿ
ಮಾಡ್ತೀರಾ? ಅವ್ರೇನೋ ಬೇರೆ ಹೇಳ್ತಾ ಇದಾರೆ ನನ್ಗೆ, ಹಂಗೇನಿಲ್ಲಲ್ಲ.
ಇಲ್ಲ, ಕ್ಲಿಯರ್ ಮಾಡ್ತೀವಿ ಸರ್.
ಮಾಡಿ ಕ್ಲಿಯರ್ ಮಾಡಿದ್ರ ಇನ್ನೊಂದ್ 2-3 ದಿನದ ಕ್ಲಿಯರ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ವಾಪಸ್ ಬರ್ರಿ. ನಿಮ್ಗೆ ತೊಂದ್ರೆ ಕೊಡ್ತಾರಲ್ಲ, ನಿಮ್ಗೆ ಅವ್ರು ತೊಂದ್ರೆ ಕೊಟ್ರೆ ನಾವು ಅವ್ರು ತೊಂದ್ರೆ ಕೊಡ್ತೀವಿ.
ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅತ್ತಿಗೇರಿ.
ನೀವೇ ತಲೆ ಕೆಡ್ಸ್ಕೊಬಾರ್ದು. ಯಾಕೆ ಕೆಲಸ ಬಿಡಿಸ್ತೀರ ಅವ್ರಿಗೆ?
ಯಾರು ಹೇಳಲ್ಲ ಸರ್ ಅವ್ರಿಗೆ.
ಅಲ್ರಿ, ಮತ್ತೆ ನಮ್ಮ MLA ಕಡೆ ಸಾರ್ವಜನಿಕರು ಬಂದ್ರೆ ಮತ್ತೆ ಎದಕ್ ಓಟ್ ಹಾಕ್ಯಾರ ನಮ್ಗೆ? ನನ್ಗೆ ಹೇಳಿಲ್ಲ ಅಂದ್ರೆ ಯಾರು ಹೇಳ್ಬೇಕು ಅವರು?
ಇಲ್ಲ ಸರ್, ಯಾರು ಹೇಳೋರು ಮಾಡಿಲ್ಲ ಸರ್.
ಅಲ್ಲ, ನೀವು ಮುಂದೆ ಹೇಳ್ತಾ ಇದಾರಲ್ಲ ಅವರು.
ನಾವು ಆ ಥರ ಇದು ಮಾಡಿಲ್ಲ ಸರ್.
ಹಾಂ ಸರ್, ನಾವು ಅದನ್ನ ಮಾಡ್ತಾ ಇದ್ದೀವಿ.
ಈ ಸಮಸ್ಯೆನ ಇನ್ನ ಇವ್ರು ಬಿಡ್ರಿಪ್ಪ ಸರ್. ತಾವು ಮತ್ತೆ ಜಿಲ್ಲಾಧಿಕಾರಿಗಳು DF ಅವರ ಸಮ್ಮುಖದಲ್ಲಿ ಇದ್ರ ಸಮಸ್ಯೆ.
Prabhakar E Betadur, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.